ಹಲೋ ಸರ್, ಇಲ್ಲಿ ಡ್ಯೂಟಿ ಮೇಲಿದ್ದೀರಾ? ಓಕೆ ಓಕೆ, ಡ್ಯೂಟಿ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಮಾಡಿ.
ನಿಮಿಷ. ಹೇಳಿ ಸರ್, ಈಗ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ. ಒಂದು ಬಿಲ್ ಕಳಿಸಿದ್ರಿ, ಜಸ್ಟ್ ಅದನ್ನ ತಿಳ್ಕೊಳ್ಳೋಣ ಅಂತ ಕಾಲ್ ಮಾಡಿದೆ.
ಹೌದು, ಪರವಾಗಿಲ್ಲ, ಹೇಳಿ ಸರ್, ಸಿಗ್ನಲ್ ಅಲ್ಲಿ ಇದ್ದೀನಿ, ಹೇಳಿ.
ಅದು ಏನು ವರ್ಕೌಟ್ ಆಗಿದೆಯಾ?
ಹೌದು. ಇಲ್ಲ, ನನಗೆ ವರ್ಕೌಟ್ ಆಗಿದೆ ನೋಡಿ ಸರ್. ನನಗೆ ಲಾಸ್ ಅನ್ನಿಸ್ತಾ ಇಲ್ಲ. ನನಗೆ ಬಂದಿರೋ ಟ್ರಿಪ್ ಸಣ್ಣ ಸಣ್ಣ ಟ್ರಿಪ್, ಮೂರ್ ಟ್ರಿಪ್ ನಾನು ಕನ್ವರ್ಟ್ ಮಾಡಿದ್ದೀನಿ ಅವಾಗ್ಲೇ. ನಾನು ಸ್ಟಾರ್ಟ್ ಎರಡು ರ್ಯಾಪಿಡೋದಲ್ಲಿ, ಒಂದು ಊಬರ್ ಅಲ್ಲಿ ನನಗೆ ಚೇಂಜ್ ಮಾಡ್ಕೊಂಡಿದ್ದೀನಿ ಸರ್.
ಓಕೆ, ರ್ಯಾಪಿಡೋದಲ್ಲಿ ಎಷ್ಟು ತೋರಿಸಿತ್ತು ಅಮೌಂಟು?
ರ್ಯಾಪಿಡೋದಲ್ಲಿ ಬಂದು ಟೂ ಫಾರ್ಟಿ ಸೆವೆನ್ ತೋರಿಸ್ತಾ ಇತ್ತು.
ಓಕೆ.
ಅದು ಟೂ ಏಯ್ಟಿ ನೈನ್ ಬಂದಿದೆ.
ಮೀಟರ್ ಕರ್ಕೊಂಡು ಹೋದಾಗ?
ಹೌದು, ಮೀಟರ್ ಕರ್ಕೊಂಡು.
ಟೂ Seventy nine amount.
ಹೌದು.
ಇನ್ನೊಂದು ಬಂದು?
ಇನ್ನ ಒಂದ್ ಬಂದು ರ್ಯಾಪಿಡೋದಲ್ಲಿ ಅದು ಆಕ್ಚುಲಿ ಸ್ವಲ್ಪ ಏರ್ಪೇರ್ ಆಯ್ತು ಸರ್. ಆಕ್ಚುಲಿ ರ್ಯಾಪಿಡೋದಲ್ಲಿ ಒನ್ ಏಯ್ಟಿ ಏಟ್ ತೋರಿಸ್ತಾ ಇತ್ತು.
ಹ್ಮ್
ಓಕೆ, ನನ್ಗಿದು ಮೀಟರ್ ಹೋದಾಗ ಒನ್ ತರ್ಟಿ ಫೋರ್ ಬಂತು.
ಓಕೆ, ಅಟ್ ಲೀಸ್ಟ್ ನಿಮ್ಗೆ ಏನ್ ಇಷ್ಟು ದಿನ ಕಾಯ್ತಾ ಇದ್ರಿ, ಏನಕ್ಕೆ ಇಷ್ಟು ದಿನ ನಾವು ಕಷ್ಟ ಪಡ್ತಿದ್ರಿ, ಅದು ನಿಮ್ಗೆ ಬರ್ತಾ ಇದೆ.
ಹೌದು, ಖಂಡಿತ.
ಆರಾಮಾಗಿ ಜೀವನ ನಡ್ಸ್ಕೊಂಡು ಹೋಗ್ಬೋದು.
ಹೌದು ಸರ್. ನೋಡಿ ಸರ್, ನಾನು ಹೇಳೋದೇನು ಅಂದ್ರೆ ನಮ್ ಡ್ರೈವರ್ಗಳು ಎಚ್ಚೆತ್ಕೊಂಡು ಕಸ್ಟಮರ್ ನ ಕನ್ವಿನ್ಸ್ ಮಾಡಿ ಇದರ ಮೀಟರ್ ಟ್ಯಾಕ್ಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಸ್ಟಮರ್ ಒಪ್ತಾರೆ.
ಹ್ಮ್. ಓಕೆ ಹಾ, ಬಟ್ ನಮ್ಮ ಸ್ನೇಹಿತರು ಚಾಲಕರು ಇವಾಗ ಅರ್ಥ ಮಾಡ್ಕೊಂಡು ಹೆಂಗ್ ಬಳಕೆ ಮಾಡ್ಬೇಕು,
ಅರ್ಥ ಮಾಡ್ಕೊಂಡು ಹೆಂಗ್ ಬಳಕೆ ಮಾಡ್ಬೇಕು, ಇದನ್ನ ಹೆಂಗೆ ಕಸ್ಟಮರ್ ನ ಕನ್ವಿನ್ಸ್ ಮಾಡ್ಬೇಕು ನಾವು, ಅದನ್ನ ನೋಡ್ಬೇಕು.
ಖಂಡಿತ. ಸೊ ಇನ್ನು ಆ, ನಿಮ್ದೇ ಡ್ರೈವರ್ ಭಾಷೆಯಲ್ಲಿ ಅವ್ರಿಗೆ ಯಾವ ತರ ಇದ್ರನ್ನ ಪರಿಚಯ ಮಾಡಿಸ್ಬೋದು ಅವ್ರಿಗೆ?
ಡ್ರೈವರ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ಅಂತಮ್ಮಂದ್ರ ದಯವಿಟ್ಟು ನಿಮ್ ಊಬರ್, ಓಲಾ, ನಮ್ಮ ಯಾತ್ರಿ, ರ್ಯಾಪಿಡೋ ಇಷ್ಟು ವರ್ಷ ಮಾಡಿದೀವಿ.
ಹ್ಮ್
ಏನ್ ರೇಟ್ ಕೊಡ್ತಾ ಇದ್ರು ಅಂತ ನಿಮ್ಗೆಲ್ಲರಿಗೂ ಗೊತ್ತು. ರೇಟ್ ಬಗ್ಗೆ ನಾವ್ ಏನು ಹೇಳೋದು ಬೇಡ, ಎಷ್ಟು ಕಮಿಷನ್ ತಗೊಳ್ತಾ ಇದ್ರು ಅಂತ.
ಹ್ಮ್
ಇನ್ಮೇಲಾದ್ರೂ ನಮ್ ಜೀವನ ನಾವು ಮಾಡೋಣ, ಕಸ್ಟಮರ್ಗಳನ್ನ ಕನ್ವಿನ್ಸ್ ಮಾಡಿ ಡ್ಯೂಟಿ ತಗೊಳ್ರಿ, ಹೋಗಿ ಅಕ್ಸೆಪ್ಟ್ ಮಾಡ್ಬಿಟ್ಟು ಕಸ್ಟಮರ್ಗೆ ಹೇಳಿ, ಬಿಡಿಸಿ ಹೇಳಿ, ಹಿಂಗಿದೆ ನೋಡಿ, ಗೌರ್ಮೆಂಟ್ ರೇಟ್ ಇಷ್ಟಿದೆ, ಹತ್ತು ಲಕ್ಷ ಒಳಗಡೆ ಇರೋ ಗಾಡಿಗೆ ಇಪ್ಪತ್ನಾಲ್ಕು ರೂಪಾಯಿ, ಹದಿನೈದು ಲಕ್ಷವರೆಗೂ ಇರೋ ಗಾಡಿಗೆ ಇಪ್ಪತ್ತೆಂಟು ರೂಪಾಯಿ, ಎಸ್ ಯು ಹದಿನೈದು ಲಕ್ಷ ಮೇಲೆ ಇರೋ ಗಾಡಿಗೆ ಮೂವತ್ತೆರಡು ರೂಪಾಯಿ ಗೌರ್ಮೆಂಟ್ ರೇಟ್ ಇದೆ.
ಹ್ಮ್ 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 ಹ್ಮ್
ಸೊ ನಾನು ಮೀಟರ್ ಟ್ಯಾಕ್ಸಿ ಹಾಕ್ತೀನಿ ಮೇಡಮ್, ಮೀಟರ್ ಬರ್ತೀನಿ, ಏನ್ ರೇಟ್ ಬರುತ್ತೆ ನೀವೇ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್
ಕಸ್ಟಮರ್ನ ಫಸ್ಟ್ ಇವರೇ ನಮ್ ಡ್ರೈವರ್ಗಳು ಏನ್ ಮಾಡ್ಬೇಕು ಅಂದ್ರೆ, ಹೋದಾಗ ನಿಮ್ಗೆ ಓಲಾದನೋ ಊಬರ್ ಎಷ್ಟು ತೋರಿಸ್ತಾ ಇದೆ ಅಮೌಂಟ್ ಅಂತ ಕೇಳೋದು ನನಗೆ ಸೂಕ್ತ, ನನ್ಗದು ಒಳ್ಳೇದು ಅನಿಸ್ತಾ ಇದೆ. ಫಸ್ಟ್ ನಾವು ಕಸ್ಟಮರ್ನ ಕೇಳಬೇಕು. ಈಗೆಲ್ಲ ಒಂದ್ ಕಡೆ ನಾನೂರ ಐವತ್ತು ರೂಪಾಯಿ ತೋರಿಸ್ತಾ ಇರ್ತಾನೆ ಒಂದು ಊಬರ್ ಅಲ್ಲಿ, ಒಂದು ರೈಡ್ ಎಕ್ಸಾಂಪಲ್.
ಹ್ಮ್
ನಮಗೆ ಅದ್ರಲ್ಲಿ ಬರೋದು ಎಷ್ಟು ಬರುತ್ತೆ, ಮುನ್ನೂರ ಅರವತ್ತಿಂದ ಮುನ್ನೂರ ನಲ್ವತ್ತು ರೂಪಾಯಿ ಬರ್ಬೋದು.
ಹ್ಮ್
ಸೊ ಅದನ್ನ ಕಸ್ಟಮರ್ಗೆ ನಾವ್ ಹೆಂಗ್ ಕನ್ವಿನ್ಸ್ ಮಾಡ್ಬೇಕು ಅಂದ್ರೆ, ಸರ್ ನಿಮ್ಗೆ ನಾನೂರ ಐವತ್ತು ತೋರಿಸ್ತಾ ಇದೆ ಅಲ್ಲ, ಮೀಟರ್ ಟ್ಯಾಕ್ಸಿಯಲ್ಲೂ ನಿಮ್ಗೆ ಅಷ್ಟೇ ತೋರಿಸುತ್ತೆ,
ಹ್ಮ್
ಎಕ್ಸ್ಟ್ರಾ ಬಂದ್ರೆ ನನಗೆ ಪೇ ಮಾಡ್ಬಿಡಿ. ಒಂದ್ ಡ್ಯೂಟಿ ನಾವು ಕಳ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ, ಒಂದ್ ಡ್ಯೂಟಿ ಎರಡು ಡ್ಯೂಟಿಯಲ್ಲಿ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಬಂದ್ರು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಕಸ್ಟಮರ್ಗೆ ನಾವು ನಾನೂರ ಐವತ್ತು ತೋರಿಸ್ತಾ ಇದೆಯಲ್ಲ ಸರ್, ನಾನೂರ ಐವತ್ತು ಒಳಗಡೆನೆ ಬರುತ್ತೆ ನಿಮ್ಗೆ ಬಿಲ್ಲು, ನಿಮಗೆ ಬಿಲ್ಲು ಜನರೇಟ್ ಆಗುತ್ತೆ, ನೀವು ಕ್ಲೈಮ್ ಮಾಡ್ಬೇಕಂದ್ರೆ ಬಿಲ್ಲು ಸಿಗುತ್ತೆ.
ಹ್ಮ್
ಸೊ ನೀವು ಅದನ್ನ ಮೀಟರ್ ಟ್ಯಾಕ್ಸಿ ಆನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿ ಟ್ರಿಪ್ ನ.
ಹ್ಮ್
ನಾನೂರ ಐವತ್ತು ರೂಪಾಯಿ ನಿಮ್ಗೆ ಏನ್ ತೋರಿಸ್ತಾ ಇರುತ್ತೆ ಆ ನಾನೂರ ಐವತ್ತು ರೂಪಾಯಿ ಪೂರ್ತಿ ನಿಮಗ್ ಬರುತ್ತೆ, ಒಂದು ರೂಪಾಯಿ ಕಮಿಷನ್ ಅಂತ ಇರೋದಿಲ್ಲ.
ಹ್ಮ್.
ಇನ್ನು ಮೇಲಾದ್ರೂ ಇದನ್ನ ಕಲ್ತ್ಕೊಂಡು ದಯವಿಟ್ಟು ಎಲ್ಲ ಅಣ್ತಮ್ಮಂದಿರು ಡ್ರೈವರ್ಗಳು ಮಾಡೋಣ,
ನಿಮ್ ನಿಮ್ ಬಿಸ್ನೆಸ್ ನ ಮಾಡ್ಕೊಳ್ಳಿ ಖಂಡಿತ ಇದನ್ನ ನಾನು ನಿಮ್ಮ ಸ್ನೇಹಿತರವರೆಗೂ ತಲುಪಿಸ್ಕೊಡ್ತೀನಿ.
ಮಾಡ್ಕೊಳ್ಳಿ. ತಲುಪಿಸಿ ಸರ್, ತೊಂದರೆ ಇಲ್ಲ, ಗೊತ್ತಾಗ್ಲಿ ಸರ್, ಕಷ್ಟ ಪಡ್ತಾ ಇದೀವಿ ಎಲ್ಲಾರು.
ಖಂಡಿತ ಖಂಡಿತ ಹೌದು sir.
Right sir, thank you sir.
Thank you sir.